ಸರಿಪಡಿಸ್ತಾರೆ ಅಂತ ಹೇಳಿ ಮಾತಾಡಿದ್ರ ಪರಿಣಾಮನೇ ಇವತ್ತು ಅವನು ಉಚ್ಚಾಟನೆ ಮಾಡಿರುವಂತ.
ಈಗ ಇವರ ಈ ಉಚ್ಚಾಟನೆಗೆ ಪಕ್ಷದ ಕೆಲವು ಹಿರಿಯ ನಾಯಕರು ಕಾರಣ ಇರ್ಬೋದಾ? ಇವರನ್ನ ಮುಂದೆ ಬಿಟ್ಟು ಇವ್ರ ಮೇಲೆ ಬಂದೂಕಿಟ್ಟು ಹೊಡೆದವರು ಅವರೆಲ್ಲೋದ್ರು ಈಗ?
ಇಲ್ಲ, ಅವರು ಈಗ ಅವರು ಗೌಡರು ಇನ್ನೂ ಮೋಸ್ಟ್ಲಿ ದೆಹಲಿಯಲ್ಲಿದ್ದಾರೆ. ಅವ್ರು ಬಂದ ಮೇಲೆ ಮೀಟಿಂಗ್ ಕರಿತಾ ಇದ್ದಾರೆ. ಅವ್ರು ಯಾರನ್ನೂ ಯಾರು ಗೌಡ್ರನ್ನ ಬಿಟ್ಟು ಹೋಗಿಲ್ಲ. ಅವ್ರು ಬಂದ ಮೇಲೆ ಅವ್ರ ಅಭಿಪ್ರಾಯ ಕೇಳಿಬಿಟ್ಟು ಮುಂದೆ ಏನು ಮಾಡಬೇಕು ಅನ್ನುವಂಥ ನಿರ್ಧಾರ ತಗೋತಾರೆ. ಅದಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ.
ನಿಮ್ಮ ನಿರ್ಧಾರ ಏನು? ಪಕ್ಷದಲ್ಲಿ ಇರ್ಬೇಕಾ ಅಥವಾ ಹೊರಗೆ ಹೋಗ್ತೀರಾ?
ನಮ್ಮ ನಿರ್ಧಾರ ಈ ಆಗಿರುವಂಥ ತಪ್ಪನ್ನು ಸರಿಪಡಿಸಬೇಕು. ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆಗಿರುವಂತಹ ಅನ್ಯಾಯವನ್ನ ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ಅವ್ರ ಜೊತೆ ಇರ್ತೀವಿ.
ಯಾವ ರೀತಿ ಅನ್ಯಾಯ ಆಗಿದೆ ಸರ್ ಅವ್ರಿಗೆ?
ಅಲ್ಲ ಸರ್,
ಈಗ ಉಚ್ಚಾಟನೆ ಮಾಡಿರುವಂಥದ್ದು ಅನ್ಯಾಯ ಅಲ್ವಾ?
ಅಲ್ಲ, ಪಕ್ಷದ ಒಬ್ಬ ಮುಖಂಡರು ವ್ಯಕ್ತಿತ್ವ ಬಗ್ಗೆ ಮಾತಾಡಿದರೆ ಎಷ್ಟರ ಮಟ್ಟಿಗೆ ಸರಿ ಅಂತ.
ಈಗ ಒಬ್ಬ ಒಬ್ಬ ಮೇರು ವ್ಯಕ್ತಿತ್ವ ನಾಯಕ
ಪಕ್ಷದ ಒಂದು ಸಿದ್ಧಾಂತ ಇರುತ್ತೆ, ಸಿದ್ಧಾಂತದಲ್ಲಿ ಇದ್ದಂಥ ಹಿರಿಯ ರಾಜಕಾರಣಿಗಳಿಗೆ ಪಕ್ಷದೊಳಗಿದ್ದವರು ಈ ರೀತಿ ಮಾತಾಡಿ ಅವ್ರನ್ನ ತುಂಬಿಸುವಂಥ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು.
ಬಸವನ, ನಾನು ಅದೇ ರಿಪೀಟೆಡ್ ಹೇಳ್ತೀನಿ, ಬಸನಗೌಡರು ಎಂದೂ ಪಕ್ಷ ಪಕ್ಷದ ಸಿದ್ಧಾಂತದ ವಿರುದ್ಧ ಎಂದೂ ಮಾತಾಡಿಲ್ಲ.
ಅಂದ್ರೆ ಸಿದ್ಧಾಂತದಲ್ಲಿ ಹಿರಿಯರನ್ನು ಬೈಬೋದು ಅಂತ ಐತೇನ್ರಿ?
ಹಿರಿಯರನ್ನ ಬೈಯುವ ಅವರು ವೈಯಕ್ತಿಕವಾಗಿ ಅಲ್ಲಿ ಅವರು ಮಾಡಿರುವಂತಹ ತಪ್ಪುಗಳನ್ನ ಮಾತ್ರ ಟೀಕೆ ಮಾಡಿದ್ದಾರೆ. ಈ ತರ ಸಿದ್ಧಾಂತ ಭಾರತೀಯ ಜನತಾ ಪಕ್ಷದಲ್ಲ. ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಒಂದು ಮನೆಯ ಅಡಿಯಾಳಾಗಿ ಒಂದು ಪಕ್ಷವನ್ನು ಒತ್ತೆ ಇಡುವಂಥದ್ದಲ್ಲ. ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಬೆಳೆಸುವುದಲ್ಲ, ವ್ಯಕ್ತಿ ವಂಶವನ್ನೇ ಬೆಳೆಸುವುದಲ್ಲ. ಇಲ್ಲಿ ಸಾಮಾನ್ಯ ಕಾರ್ಯಕರ್ತನೇ ನಾಯಕ, ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲಿ ನ್ಯಾಯ ಸಿಗಬೇಕು.
ಅಲ್ಲ, ಪಕ್ಷದ ವರಿಷ್ಠರೇ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಲ್ಲ, ಯಾರೂ ಮಾಡಿದ್ದಲ್ಲ ಅದು.
ಅದೇ ತಪ್ಪನ್ನೇ ಖಂಡಿಸಿರುವಂತಹದ್ರ ಪರಿಣಾಮನೇ ಹೇಳ್ತಾ ಇದ್ದೀನಿ.
ಅದಕ್ಕೆ ಬದ್ಧವಾಗಿ ನಿಲ್ಲಬೇಕಾಗಿತ್ತು.
ಅದನ್ನೇ ಖಂಡಿಸನೆ ಮಾಡೋದು ನೋಡ್ರಿ. ರಾಜ್ಯದಲ್ಲಿ ಹಲವಾರು ನಾಯಕರು ಅದಾರ. ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರಿದ್ರು ರಾಜ್ಯದ ನಾಯಕರು. ಯಾರಾದ್ರೂ ಏನಾದ್ರು ಅಂದಿದ್ರ? ಯಾರು ಏನು ಅಂದಿರಲಿಲ್ಲ.
ಅಲ್ಲ, ಇದನ್ನು
ಇನ್ನೂ ಅಂತ ಹಲವಾರು ನೂರಾರು ನಾಯಕರು ಪಕ್ಷಕ್ಕಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ನಾಯಕರಿದ್ದರು. Only be only because B S V Y Vijayendra is a son of Yediyurappa ಅನ್ನೋದಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರುವಂಥದ್ದನ್ನ ಅವರು ಖಂಡನೆ ಮಾಡಿದ್ರು. What is the contribution of B Y Vijayendra to the party?
ಅಲ್ಲ, ಯಡಿಯೂರಪ್ಪನವ್ರು ಒಬ್ಬರನ್ನೇ ಮಾತಾಡಿದ್ ಹೇಳ್ತಾ ಇಲ್ಲ ಸರ್, ಇನ್ನುಳಿದಂಥ ಎಲ್ಲಾ ಮುಖಂಡರಿಗೂ ಕೂಡ ಮಾತಾಡಿದ ಸಾಕಷ್ಟು ಉದಾಹರಣೆಗಳು ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು.
ನಾನು ನೋಡ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರಿಗೂ ಕ್ರಿಯೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹೊರತಾಗಿ ಅವರಾಗಿ ಕ್ರಿಯೆ ಮಾಡಿಲ್ಲ. ಅವರು ಏನಾದರೂ ಅವ್ರಿಗೆ ಅಂದ್ರೆ ಮಾತ್ರ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸರ್, ಈಗ
ಯಾವತ್ತು
ಸರ್, ಉಚ್ಚಾಟನೆ ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಏನು ಸರ್?
ವಾಪಸ್ ತಗೋಬೇಕಂತ ಟೈಮ್ ಹೇಳಿದಿರಲ್ಲ, ಆಗ್ರಹ ಇದೆಯಲ್ಲ, ಅದಕ್ಕೇನಾದ್ರು ಟೈಮ್ ಕೊಡ್ತೀರಾ?
ಹೌದು, ಈ ಈ ನಿರ್ಧಾರವನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹ ಮಾಡ್ತಿದ್ದೀವಿ.
ಎಷ್ಟು ದಿನ? ಅಲ್ಲ ಅಲ್ಲ, ಅದಕ್ಕೇನು ಡೆಡ್ಲೈನ್ ಕೊಡ್ತೀರಾ ಅಂತ.
ಬರ್ಲಿ, ನಾಳೆ ಬಸನಗೌಡ ಯತ್ನಾಳ್ ಅವರು ಬಂದ ಮೇಲೆ ಅವರು ಎಲ್ಲರೂ ನಮ್ಮ ಲೀಡರು ನಾಯಕರು ಸೇರ್ಕೊಂಡ್ಬಿಟ್ಟು ಮಾತಾಡಿ ಆ ನಿರ್ಧಾರ ತಗೊಳಕಾಗುತ್ತೆ.
ಯಾವ ರೀತಿ
ಈಗ ಈಗ
ಅದನ್ನ ಆ ರೂಪುರೇಷೆಯನ್ನ ನಾವು ಅವ್ರು ಬಂದ ಮೇಲೆ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ.
ಸರ್ ಸರ್ ಈಗ ಆಲ್ರೆಡಿ ಹಿಂದುತ್ವದ ಪರ ಮಾತನಾಡೇ ಕೆ ಎಸ್ ಈಶ್ವರಪ್ಪ ಅವರು ಹೊರಗೆ ಹೋಗಿದ್ದಾರೆ ಅಂತ ಹೇಳಿದ್ರು.
ಹೌದು
ಅವ್ರು ಆಗ್ಲೇ ಒಂದು ಪಾರ್ಟಿ ಕಟ್ಟಬೇಕು ಅಥವಾ ಒಂದು ಸಂಘಟನೆ ಕಟ್ಟಬೇಕು ಅಂತ ಓಡಾಡ್ತಾ ಇದ್ದಾರೆ.
ಹೌದು.
ಈಗ ಯತ್ನಾಳ್ರು ಕೂಡ ಈ ಎರಡು ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಆದನಿಂದ ಆರ್ ಸಿ ಬಿ ಅನ್ನೋ ಹೊಸ ಪಕ್ಷ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ನ ಸ್ಥಾಪನೆ ಮಾಡ್ತೀವಿ ಅನ್ನೋದು ಎಲ್ಲ ಓಡಾಡ್ತಾ ಇದೆ. ಹಂಗೇನಾದ್ರೂ ಏನು ಹೊಸ ಪಕ್ಷ ಕಟ್ಟೋ ವಿಚಾರಗಳೇನಾದ್ರೂ ವಿಷಯ ಬಂದಿದೆ?
ನೋಡಿ ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮಗಳಲ್ಲಿ ಸಾಕಷ್ಟು ಊಹಾಪೋಹಗಳು ಸುದ್ದಿ ಹರಿದಾಡ್ತಾ ಇರ್ತಾವೆ. ಇನ್ನೂ ಗೌಡ್ರು ಇಲ್ಲಿಗೆ ಬಂದಿಲ್ಲ. ಬಹುಶಃ ಬಂದ ಮೇಲೆ ರಾಜ್ಯಾದ್ಯಂತ ಈ ಥರ ಈ ಥರ ಅನ್ಯಾಯಕ್ಕೊಳಗಾದಂಥ ಅತೃಪ್ತ ನಾಯಕರು ಈಶ್ವರಪ್ಪರು ಇರ್ಬೋದು, ಮತ್ತು ಇನ್ನೂ ಹಲವಾರು ನಾಯಕರಿಗೆ ಬಹಳ ಅನ್ಯಾಯ ಆಗಿದೆ, ಅವ್ರನ್ನ ತುಳಿಯುವಂಥ ಕೆಲಸ ಆಗಿದೆ. ಸಮಾನ ನಾಯಕ ಮನಸ್ಕ ನಾಯಕರು ಸೇರ್ಕೊಂಡ್ಬಿಟ್ಟು ಏನು ನಿರ್ಧಾರ ಕೈಗೊಳ್ತಾರೆ ಅನ್ನುವಂಥದ್ದನ್ನು ನಾವು ಅವ್ರು ಬಂದ ಮೇಲೆ ಕಾದು ನೋಡಿಬಿಟ್ಟು ಹೇಳಲಿಕ್ಕಾಗುತ್ತೆ.
ದಯಾಸಾಗರ್ ಪಾಟೀಲ್ ಅವರು ಯತ್ನಾಳ್ರ ಪರನ ಸರ್? ಸರ್ ದಯಾಸಾಗರ್ ಪಾಟೀಲ್ ಅವರು ಯತ್ನಾಳ್ರ ಪರನ ಬಿಜೆಪಿ ಪರನ?
ದಯಾಸಾಗರ್ ಪಾಟೀಲ್ ಅವರು ಸಿದ್ಧಾಂತದ ಪರ. ಭಾರತೀಯ ಜನತಾ ಪಕ್ಷ ಅದೇ ಮಾಡಿರುವಂಥ ಸಿದ್ಧಾಂತಗಳನ್ನ, ಅದೇ ಮಾಡಿರುವಂಥ ಪ್ರಿನ್ಸಿಪಲ್ಗಳನ್ನ ನಂಬದೇ ಇದ್ರೆ, ಫಾಲೋ ಮಾಡದೇ ಇದ್ರೆ ನಮಗೆ ಸಿದ್ಧಾಂತಕ್ಕೆ ಬೆನ್ನತ್ತಿ ಹೋಗುವಂಥ ಅನಿವಾರ್ಯತೆ ಇದೆ.
ಈಗ ನಿನ್ನೆ ಬಿಜೆಪಿ ಕೆಲವು ಬಿಜೆಪಿ ಮುಖಂಡರು ಸೆಲೆಬ್ರೇಟ್ ಮಾಡ್ಯಾರ, ಅದ್ರ ಬಗ್ಗೆ ತಾವು ಹೇಳ್ತೀರಿ?
ಆದ್ರೆ ಬಿಜೆಪಿ ಬಿ ಬಿ ಬಿಜೆಪಿಯೇ ತನ್ನ ಸಿದ್ಧಾಂತ ಮುರಿದಾಗ್ತಾ ಇದೆ ಅಂತ ಹೇಳಕ್ ಹೊರಟಿದ್ರು.
ಈ ಥರ ಘಟನೆಗಳಾದರೆ ಅದನ್ನ ನಿದರ್ಶನ ತೋರಿಸುತ್ತೆ.
ಅಲ್ಲ,
ಯಾಕಂದ್ರೆ ಇದು ಒಂದೇ ಅಲ್ಲ, ಈಗ ಹಲವಾರು ಆ ಥರ ಆಗಿದೆ ಅಲ್ಲ.
ಈಗ ನಿನ್ನೆ ಅವರು
ಯತ್ನಾಳ್ ಯತ್ನಾಳ್ರು ಬಿಜೆಪಿಯಿಂದ ಉಚ್ಚ ಉಚ್ಚಾಟನೆ ಆದ್ರೂ ಕೂಡ ಸಿದ್ಧಾಂತದ ಪರ ಇದ್ದಾರೆ.
ಹೌದು, ಸಿದ್ಧಾಂತದ ಪರ ಇದ್ದಾರೆ, ಅದ್ರಾಗೇನು ಸಂಶಯನೇ ಇಲ್ಲ. ಸಿದ್ಧಾಂತದ ಪರ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿವರೆಗೂ ಇಷ್ಟೆಲ್ಲ ನೋಟಿಸ್ ಕೊಟ್ಟರು. ಭಾರತೀಯ ಜನತಾ ಪಕ್ಷದ ಪರವಾಗಿ ಯಾರಿಗೂ ಅವರು ಅದರ ಬದ್ಧತೆ ಆಗಿದ್ದರು. ಮೊನ್ನೆ ಕಳೆದ ಚುನಾವಣೆಯಲ್ಲಿ ನಾನು ನಮ್ಮ ನಾಗರಾಳ್ ಹುಲಿ ಗೌಡರು ಸೇರ್ಕೊಂಡು ಹಗಲ ರಾತ್ರಿ ಹತ್ತೊಂಬತ್ತು ಮತಕ್ಷೇತ್ರಗಳಲ್ಲಿ ಹಗಲ ರಾತ್ರಿ ಅಡ್ಡಾಡಿಕೆರಿಂದ ಅವರು ಹತ್ತೊಂಬತ್ತು ಸೀಟ್ ತರಕ ಅವರು ಬಹಳ ಪ್ರಮುಖ ಪಾತ್ರ ಇದೆ. ಅಪಾರವಾದಂಥ, ನಾ ಎಲ್ಲೆಲ್ಲಿ ಹೋಗಿದ್ದೀನಿ, ನಾನು ಗುಲ್ಬರ್ಗ್ ಹೋಗಿನಿ, ಇವನ್ ಕರಾವಳಿ ಹೋಗಿನಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅಪಾರವಾದಂತಹ ಬೆಂಬಲ ಬೆಂಬಲಿಗರ ಪಡೆ ಇದೆ. ಅದು ಒಗ್ಗಟ್ಟಾಗಿರ್ಬೇಕು ಅನ್ನೋದು ನಮ್ಮ ಆಸೆ.
ಸಿದ್ಧಾಂತದ ಪರವಾಗೇ ಇದ್ದಿದ್ರೆ ಯತ್ನಾಳ್ರು ಜೆ ಡಿ ಎಸ್ಗೆ ಹೋಗ್ತಿರ್ಲಿಲ್ಲ, ಪಕ್ಷೇತರವಾಗಿ ಎಂ ಎಲ್ ಸಿಗೆ ನಿಂದಿರ್ತಿರ್ಲಿಲ್ಲ.
ಈ ಈಗ ಅದು ಅದು ಬಹಳ ಹಳೇ ಆಗಿರುವಂಥ ಘಟನೆ. ಅದನ್ನ ಸರಿಪಡ್ಸಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ವಾಪಸ್ ಬಿ ಜೆ ಪಿಗೆ ಬಂದರು. ಆಗಿರುವಂಥ ತಪ್ಪನ್ನು ಸರಿಪಟ್ಟೆ ಪಡಿಸೆ ಮತ್ತೆ ವಾಪಸ್ ಬಿ ಜೆ ಪಿಗೆ ಬಂದಿದ್ದಿದೆ ಅದು.
ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈಗ ಮುಂದೆ
ಹಂಗಾದ್ರೆ ಈಗಿನ ಯಡಿಯೂರಪ್ಪ ಅವರು ಕೂಡ ಕೆ ಜೆ ಪಿ ಕಟ್ಟಿದ್ರು.
ಅಲ್ಲ ದಯಾಸಾಗರ್, ಈಗ ನಿನ್ನೆ ಕೆಲವು ಮುಖಂಡರು, ಅದೇ ಬಿಜೆಪಿ ಮುಖಂಡರು ಪಟಾಕ್ಷಿ ಹಾರಿಸಿ ಉಚ್ಚಾಟನೆ ಮಾಡೋದಕ್ಕೆ ಅವರು ಬಹಳ ಸಂತೋಷ ವ್ಯಕ್ತಪಡಿಸಿ, ಅದ್ರ ಬಗ್ಗೆ ತಮ್ಮದೇನು ಅಭಿಪ್ರಾಯ?
ಈ ಕೆಲವೊಂದು ಹೇಳ್ತೀನಲ್ಲ, ಕೆಲವೊಬ್ರು ಇರ್ತಾರೆ, ಅವರು ಅವರು
ಮತ್ತೆ ಅವರು ಹಿಂದೂ ಹುಲಿ, ಅವರು ಹಿಂದೂ ಪರವಾಗಿದ್ದಾರೆ, ಅವರು ಹಿಂದೂ ಹೋರಾಟಗಾರರೇ. ನಿನ್ನೆ ಸೆಲೆಬ್ರೇಟ್ ಮಾಡಿದ್ರು ಅವರು.
ಇರ್ಬೋದು, ಇರ್ತಾವಲ್ಲ ಸರ್, ತಿಕ್ಕಾಟಗಳು ಇರ್ತಾವಲ್ಲ, ಕೆಲವೊಂದು ಕಡೆ ಇದ್ದೇ ಇರ್ತಾವೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲಿ ಅದಾವ, ವಿರೋಧ ಪಕ್ಷದಲ್ಲೋ, ನಮ್ಮ ಮನ್ಯಾಗ ಇರ್ತಾವ, ನಿಮ್ಮ ಮನ್ಯಾಗ ಇರ್ತಾವ, ಕೆಲವೊಂದು ವೈಯಕ್ತಿಕ ಅಭಿಪ್ರಾಯಗಳು ಇದ್ದೇ ಇರ್ತಾವೆ, ವೈಯಕ್ತಿಕ ಸಮಸ್ಯೆಗಳು ಇರ್ತಾವೆ, ಅದೇನು ಮಾಡೋಕ್ಕಾಗಂಗಿಲ್ಲ.
ಅವರೆಲ್ಲ ನಾಲ್ಕು ವರ್ಷ ಆರು ತಿಂಗಳ ಏನಂದ್ರಿ ಬಿಜೆಪಿಗೆ ಇರ್ತಾರೆ.
ಪರಿಶೀಲನೆ ಮಾಡಬೇಕು ಮತ್ತು ಪಕ್ಷದ ಒಂದು ವ್ಯವಸ್ಥೆಯನ್ನ ರೀ ಅಲಾಟ್ ಸರಿಪಡಿಸಬೇಕು ಅನ್ನುವಂತಹ ಸಲುವಾಗಿ ರಾಮುಲು ಅವರು ಕೂಡ ಇನ್ನೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ಈಗ ಜಸ್ಟ್ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಮತ್ತೆ ನಿನ್ನೆ ಕೋನ್ ರೆಡ್ಡಿ ಅವರು ಹೇಳಿದರು.
ಹಾಗೆ ಹಲವಾರು ನಾಯಕರು ಹೇಳಿದ್ದಾರೆ.
ಈ ಈಗ ಯತ್ನಾಳ್ರಿಗೆ ಆದ ಸ್ಥಿತಿನೇ ಹಿಂದೆ ದಯಾಸಾಗರ್ ಪಾಟೀಲ್ ಅವ್ರಿಗೂ ಆಗಿತ್ತು ಅಂತ ಏನೋ ಮಾತಿದೆ, ನಿಜನಾ ಅಂತ?
ಏನ್ ಏನ್ ಸರ್ ಏನೋ ಸರ್
ಯತ್ನಾಳ್ರಿಗೆ ಇವತ್ತ ಆದ ಸ್ಥಿತಿ ಹಿಂದೆ ದಯಾಸಾಗರ್ ಪಾಟೀಲ್ ಅವ್ರಿಗೂ ಟಿಕೆಟ್ ವಿಚಾರದಲ್ಲಿ ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿತ್ತು.
ಹಾ, ನಾನು ಅವಾಗ ಭಾರತೀಯ ಜನತಾ ಪಕ್ಷದ ಕಟ್ಟಾಳು ಇದ್ದೆ, ಇವತ್ತೂ ಇದ್ದೀನಿ. ಆಗಿರುವಂಥ ಆ ಥರ ನಿರ್ಧಾರಗಳಿಂದ ಭಾರತೀಯ ಜನತಾ ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಮತಕ್ಷೇತ್ರಗಳನ್ನು ಕಳ್ಕೊಂಡಿದೆ. ಕೆಲವೊಂದು ಹೊಂದಾಣಿಕೆ ರಾಜಕಾರಣ, ಯತ್ನಾಳ್ ಅವ್ರದ್ದು ನಾವು ಹೇಳ್ತೀವಲ್ಲ, ಹೊಂದಾಣಿಕೆ ರಾಜಕಾರಣದ ಬಗ್ಗೆ ದೊಡ್ಡದಾದಂತಹ ಧ್ವನಿ ಎತ್ತದವರು ಯತ್ನಾಳ್ ಅವರು. ಪಕ್ಷದಲ್ಲಿ ಹೊಂದಾಣಿಕೆ ರಾಜಕಾರಣ ಇರಬಾರ್ದು, ಆ ಕಡೆ ನೀ ಆರಿಸಬಾ, ಈ ಕಡೆ ನಾ ಆರಿಸಿ ಬಿಡ್ತೀನಿ, ಎಂ ಪಿ ಚುನಾವಣೆ ನಂದು ನೀ ಮಾಡು, ಎಮ್ ಎಲ್ ಎ ಚುನಾವಣೆ ನಿಂದ ನಾ ಮಾಡ್ತೀನಿ ಅನ್ನುವಂಥ ಈ ಹೊಂದಾಣಿಕೆ ರಾಜಕಾರಣದಿಂದಲೂ ಕೂಡ ಪಕ್ಷಕ್ಕೆ ಭಾರಿ ದೊಡ್ಡ ಹೊಡೆತ ಬೀಳ್ತಾ ಇದೆ. ಈ ಹೊಂದಾಣಿಕೆ ರಾಜಕಾರಣ ಬರೀ ಜಿಲ್ಲೆ ಮಟ್ಟದಲ್ಲೆಲ್ಲ, ರಾಜ್ಯ ಮಟ್ಟದಲ್ಲಿಯೂ ಕೂಡ ಹೊಂದಾಣಿಕೆ ರಾಜಕಾರಣದಿಂದ ಪಕ್ಷಕ್ಕೆ ಹೊಡೆತ ಬೀಳ್ತಿದೆ. ಇದರ ವಿರುದ್ಧ ಮಾತಾಡಿದ್ರೆ ಯತ್ನಾಳ್ ಗೌಡರು ಪಕ್ಷ ವಿರೋಧಿ ಅಂತ ಹೇಳ್ಬಿಟ್ಟು ಪಟ್ಟ ಕಟ್ಟೋದು.
ತಾವೇನು ಪಕ್ಷ ಹೊಂದಾಣಿಕೆ ಬಗ್ಗೆ ಮಾತಾಡಿದ್ರಲ್ಲ, ಇದು ಯತ್ನಾಳ್ ಅವ್ರ ಮೇಲೆ ಆರೋಪ ಇದೆ, ಬಿಜಾಪುರ ಸಿಟಿಯಲ್ಲಿ ಅವರೇ ಹೊಂದಾಣಿಕೆ ಮಾಡ್ತಾರೆ ಬೇರೆ ಪಕ್ಷದವ್ರ ಜೊತೆಗೆ ಅಂತ ಹೇಳಿ.
ಮೊನ್ನೆ ಯತ್ನಾಳ್ ಅವರು ಹೋಗ್ಬಿಟ್ಟು ಬಬಲೇಶ್ವರ ಮತಕ್ಷೇತ್ರದಲ್ಲಿ ನಮ್ಮ ವಿಜಯಗೌಡರ ಪರವಾಗಿ ಚುನಾವಣೆ ಪ್ರಚಾರ ಮಾಡಿದ್ರು ಇಲ್ಲೋ?
ಇಲ್ಲ ಅಂತೇಳಿ ವಿಜಯಗೌಡ್ರು ಹೇಳ್ತಾರೆ.
ಅಲ್ಲಲ್ಲ, ಬಿಜಾಪುರ ಸಿಟಿ ಇದ್ದು ನಾ ಹೇಳ್ತಿರೋದು. ಬಿಜಾಪುರ ಸಿಟಿಯಲ್ಲೇ ಅವರು ಪ್ರತಿಪಕ್ಷದವ್ರ ಜೊತೆಗೆ ಕೈ ಜೋಡಿಸ್ಕೊಂಡಿದ್ದಾರೆ.
ಸಿಟಿಯಲ್ಲಿ ಯಾವ ಸರ್? ಹಾ, ಎಲ್ಲಿ ಸರ್? ಬಿಜಾಪುರ ಸಿಟಿಯಲ್ಲಿ ಪ್ರತಿಪಕ್ಷ ಜೊತೆ ಕೈ ಜೋಡಿಸೋಕೆ ಅಂತ ಎಲ್ಲಿ ಅವಕಾಶ ಇದೆ? ಯಾರ ಜೊತೆ ಕೈ ಜೋಡಿಸಬೇಕು?
ಅವರೇ ಕ್ಯಾಂಡಿಡೇಟ್ ಅದಾರ.
ಯಾವ ಪ್ರತಿಪಕ್ಷ? ಆ ನಾಯಕರು ಯಾರು?
ಅಲ್ಲ, ದಿನ ಬೆಳಗಾದ್ರೆ ಅವ್ರಿಗೆ ಅದೇ ಆರೋಪಗಳು ಇಲ್ಲಿ ಜಿಲ್ಲೆಯಲ್ಲಿ ಇರೋದು. ಅದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ಆಶ್ಚರ್ಯ ನನಗೆ.
ಅಲ್ಲ ಸರ್, ನೀವು ನೀವು ನೇರವಾಗಿ ಕೇಳಿ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ನೇರವಾಗಿ ಅವರು
ನಾನು ಅದೇ ಹೇಳಿದಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧನೇ ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿ, ವಿಜಯಗೌಡರ ಪರವಾಗಿ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಇದೇ ಯತ್ನಾಳ್ ಪ್ರಚಾರ ಮಾಡಿದಾರಲ್ಲ
ಅಲ್ಲ, ಅಲ್ಲಿ ಹೋಗಿ ತೋರಿಕೆಗೆ ಮಾಡಿ ಬಂದ್ರು ಅಂತ ಹೇಳಿ ಅದು ಟೀಕೆಗಳಾಗ್ತವೆ.
ಸರ್. ಹಂಗೆ ಈಗ ಊಹಾಪೋಹಗಳು
ಇಲ್ಲ,
ಟೀಕೆ ಮಾಡೋರಿಗೆ ಹಲವಾರು ಕಾರಣಗಳಿರ್ತಾವ.
ಹಂಗೆ ಬರ್ತಾ ಇರ್ತವೆ.
ಬಸನಗೌಡರು ಯಾರು ಅಭಿವೃದ್ಧಿ ಮಾಡಿದ್ರಲ್ಲ ಅವ್ರ ಪರವಾಗಿ ಮಾತಾಡಿದ್ರು ಅಷ್ಟೇ, ಹೊಂದಾಣಿಕೆ ರಾಜಕಾರಣ ಅಲ್ಲ.
ಬಿಜಾಪುರ ಮತಕ್ಷೇತ್ರ ಬಿಟ್ಟು ನಾಗಠಾಣ ಮತಕ್ಷೇತ್ರದಲ್ಲಿ ಬಿಜಾಪುರ ನಗರದಲ್ಲಿ ನನ್ನ ಮನೆ ಇದೆ. ಇಲ್ಲಿವರೆಗೂ ನಮ್ಮ ಮನೆ ಮುಂದೆ ರಸ್ತೆಗಳಿಲ್ಲ. ನೀವು ಬಿಜಾಪುರ ಬಸನಗೌಡ ಅವರು ಯತ್ನಾಳ್ ಅವರ ಮತಕ್ಷೇತ್ರದಲ್ಲಿ ಇಂಥದೇ ಒಂದು ರೋಡ್ ಉಳಿದದಂತ ತೋರಿಸ್ರಿ. ಇಡೀ ರಾಜ್ಯದಲ್ಲಿ ಈ ಥರ ಅಭಿವೃದ್ಧಿ ಹೊಂದಿರುವಂತಹ ಇಡೀ ಚಿತ್ರಣನೇ ಬದಲಾಗ್ತಾ ಇದೆ ಬಿಜಾಪುರ ನಗರದ್ದು. ನಮ್ಗೆ ಇನ್ನೂ ಏನು ಬೇಕು?
ಈಗ ಎಮ್ ಎಲ್ ಎರ್ ಭೇಟಿ
ಶಾಂತಿ ಇದೆ, ಸೌಹಾರ್ದತೆ ಇದೆ, ಯಾವುದು ಗದ್ದಲ ಗಲಾಟೆಗಳು ಇರ್ಲಾರ್ದಂಗ ಇದೇ ನೆಮ್ಮದಿ ಬದುಕಬೇಕು, ಸ್ವಚ್ಛ ಬದುಕಬೇಕು, ಶ್ರೀಮಂತ ಬದುಕಬೇಕು.
ಟೈಮ್ ಇರ್ತಿಲ್ಲ ಅವ್ರು ಇರ್ತಾರೆ, ಹೋಗಿ ತೆಗಿತಾರೆ.
ಇಂಥ ಒಬ್ಬ ರಾಜಕಾರಣಿಯನ್ನ ನಾವು ಪಕ್ಷದವರಾಗಿ ಕಳ್ಕೊಂಡ್ಬಿಟ್ರೆ
ಇಲ್ಲ, ಈ ಇನ್ನೂ ಒಂದೇನಂದ್ರೆ ಮ್ಯಾ ನಮ್ಮ ಮ್ಯಾಗಿನ.
ಹೆಂಗಿದು?